ತಮ್ಮ VIPಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಅವರ VIPಗಳಿಗೆ ಎರಡೆರಡು ಸಿನಿಮಾಗಳ ಒಂದು ಅನೌನ್ಸ್ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಧ್ರುವ ಸರ್ಜಾ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ KD big announcement. ಈ ಇತ್ತೀಚೆಗೆ ಮಾರ್ಟಿನ್ ಕೂಡ ಒಂದು ಅನೌನ್ಸ್ಮೆಂಟ್ ಆಗಿರ್ತಕ್ಕಂಥದ್ದು. ಈಗ KD release date announce ಮಾಡಿರೋದು, ಇದ್ರ ಬಗ್ಗೆ.
ಅದೇ KD ಡಿಸೆಂಬರಲ್ಲಿ ರಿಲೀಸ್ ಆಗ್ತಾಯಿದೆ ಅಂತ ಈಗ ತಾನೇ ಅನೌನ್ಸ್ ಮಾಡಿದ್ವಿ. ಡಿಸೆಂಬರಲ್ಲಿ ಯಾವ ಡೇಟು ಅನ್ನೋದು ಪಕ್ಕ ಡೈರೆಕ್ಟ್ರು ಮತ್ತು ಟೀಮ್ ಒಂಚೂರು ಡಿಸೈಡ್ ಮಾಡಿ ಅಫ್ಕೋರ್ಸ್ ಅನೌನ್ಸ್ ಮಾಡ್ತೀವಿ ಸ್ಟೆಪ್ ಬೈ ಸ್ಟೆಪ್. ಮಾರ್ಟಿನ್ ಬಂದು ನೀವು ಕೇಳ್ದಂಗೆ ಅಕ್ಟೋಬರ್ 11ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಎರಡು ಸಿನಿಮಾಗೂ 2.5 ತಿಂಗಳು ಗ್ಯಾಪ್ ಇರುತ್ತೆ. ಎರಡು pan India movie and also ಎರಡೂ ಬಿಗ್ ಬ್ಯಾನರ್ ಮೂವಿ. KD ಬಂದು ತುಂಬಾ ಲ್ಯಾವಿಶ್ ಆಗಿರುತ್ತೆ ಮತ್ತು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ KD. ನಿಮ್ಗೆಲ್ರಿಗೂ ಖುಷಿ ಕೊಡುವಂಥ ಎರಡು ಸಿನಿಮಾನೂ ಬರ್ತಾಯಿದೆ. ಮಾರ್ಟಿನೇ ಬೇರೆ ಸ್ಕೇಲಲ್ಲಿರುತ್ತೆ. ಮಾರ್ಟಿನ್ನು ತುಂಬ ಸ್ಟೈಲಿಶ್ ಆಗಿರುತ್ತೆ, ಇದು ತುಂಬ ರೆಟ್ರೋ ಫೀಲಲ್ಲಿದೆ. ಯಾ,
ಓಕೆ, ಮಾರ್ಟಿನು ಒಂದು ರೀತಿ ರೆಕಾರ್ಡ್ ಮಾಡಿದರೆ, ಈಗ KD ಕೂಡ ಅದಕ್ಕಿಂತ ಇನ್ನೂ ಒಂದು ರೆಕಾರ್ಡ್ ಬ್ರೇಕ್ ಮಾಡಿರ್ತಕ್ಕಂಥದ್ದು. ಇಡೀ ಇಂಡಿಯನ್ ಹಿಸ್ಟ್ರಿಯಲ್ಲೇ ದೊಡ್ಡ ಮಟ್ಟಕ್ಕೆ ಒಂದು ಆಡಿಯೋ ರೈಟ್ ಸೇಲ್ ಆಗಿರ್ತಕ್ಕಂಥದ್ದು, ಇದ್ರ ಬಗ್ಗೆ.
ಅದೇ I am very happy. Arjun Janya ಸರ್ಗೆ thanks and ನಮ್ಮ ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಪ್ರೇಮಣ್ಣನ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರೆಲ್ಲ ಕಷ್ಟಪಟ್ಟು ಒಂದು ಮ್ಯೂಸಿಕ್ ಕಂಪೋಸ್ ಎಲ್ಲ ಚೆನ್ನಾಗಿ ಮಾಡಿರೋದಕ್ಕೇ ಅಲ್ವಾ ಈ ರೇಟ್ಗೆ ತೊಗೊಂಡಿರೋದು. So thanks to the entire team ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗೊಂದು 5 ಸಿನಿಮಾಗಳಿಗೂ KD ಸಿನಿಮಾಗೆ ತುಂಬಾ ಡಿಫ್ರೆನ್ಸ್ ಇದೆ. ಯಾಕಂದರೆ ಇಲ್ಲಿ prem ಅವರ ಸಿಗ್ನೇಚರ್ ಮತ್ತೆ ಕಾಣಿಸ್ತೈತೆ. ಯಾಕಂದರೆ ಲಾಂಗ್ ಅವರ ಒಂದು ಸಿಗ್ನೇಚರ್ ಲಾಂಗ್. ಸೊ ಈ ಸಿನಿಮಾದಲ್ಲಿ ನಿಮಗೆ ಲಾಂಗ್ ಹಿಡಿಸಿರ್ತಕ್ಕಂಥದ್ದು, ಫಸ್ಟ್ ಟೈಮ್ ಲಾಂಗ್ ಹಿಡಿದಿದ್ದು ನೀವು, ಹೇಗೆ ಎಕ್ಸ್ಪೀರಿಯನ್ಸ್?
ಇಲ್ಲ ಬ್ರೋ, ಹಂತ ಹಂತವಾಗಿ ಹೇಳ್ಕೊಂಡು ಹೋಗೋಣ. ಎಕ್ಸ್ಪೀರಿಯನ್ಸ್ ಎಲ್ಲ ಇನ್ನೂ ಹೇಳೋದಿದೆ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ಬ್ರೋ.
ಅಲ್ಲ, ನಿಮ್ಮ ಫ್ಯಾನ್ಸಿಗೆ ಕಾತರರಾಗಿದ್ದಾರೆ, ನೀವು ಫಸ್ಟ್ ಟೈಮ್ ಲಾಂಗ್ ಹಿಡಿದಿರೋದು, ಅದ್ರ ಬಗ್ಗೆ ಹೇಳೋದಾದರೆ.
ಇನ್ಮೇಲೆ ಪ್ರೋಗ್ರಾಮ್ಸ್ ಮಾಡ್ತಾ ಇರ್ತೀವಲ್ಲ, ಎಲ್ಲ ಒನ್ ಬೈ ಒನ್ ಹಂತ ಹಂತವಾಗಿ ಹೇಳ್ಕೊಂಡು ಹೋಗ್ತೀನಿ bro. Yeah, working with Premanna was very good. ಕಲಿಯೋವಂತೂ ತುಂಬ ಇತ್ತು. ಎಲ್ಲ ಅಪ್ಡೇಟ್ಸ್ ಮಾಡ್ತೀನಿ ಬ್ರೋ, ಯಾಕೆ ಅಷ್ಟೊಂದು
ಈ ಸಿನಿಮಾದ ಕ್ಲೈಮ್ಯಾಕ್ಸಲ್ಲಿ ಕನ್ನಡದ ಒಬ್ಬ ನಟರು ಮತ್ತು ತಮಿಳಿನ ಒಬ್ಬರು ನಟರು ಬರ್ತಾರೆ ಅಂತ ಸುದ್ದಿ ಇದೆ, ಅದ್ರ ಬಗ್ಗೆ ಹೇಳೋದಾದರೆ.
ನಿಮಗೆ ಸುದ್ದಿ ಇದೆ ಬ್ರೋ, ನಮಗೆ ಆ ಸುದ್ದಿ ಅದು ನಿಜ ಆದಾಗ ನಾನು 100% ಹೇಳ್ತೀನಿ.
ಶಿವಣ್ಣ ಅವರು ಬರ್ತಾರೆ ಅಂತ ಏನಾದ್ರು ಇದೆ?
ಇಲ್ಲ ಹೇಳ್ತೀನಿ ಬ್ರೋ, ಹೇಳ್ತೀನಿ ಹೇಳ್ತೀನಿ.
ಓಕೆ, ಫೈನಲಿ ನಿಮ್ಮ VIPಗಳಿಗೆ ಏನು ಹೇಳ್ತೀರಾ ಸರ್?
ನನ್ನ VIPಸ್ಗೆ
2 ಸಿನಿಮಾ ರಿಲೀಸ್ ಆಗ್ತಾ ಇದೆ ಈ ವರ್ಷ, ಅದಕ್ಕೋಸ್ಕರ.
ನಾನು 3 ವರ್ಷ ಗ್ಯಾಪ್ ತೊಗೊಂಡಾಗಲೂ ಸಿಕ್ಕಿದಾಗೆಲ್ಲ ಅಣ್ಣ ಯಾವಾಗ ಸಿನಿಮಾ ರಿಲೀಸು ಅಂತ ಕೇಳ್ತಾರಲ್ಲ, ನಾನು ಯಾವತ್ತು ಯಾವಾಗಪ್ಪ ಸಿನಿಮಾ ಯಾವಾಗ ರಿಲೀಸು ಅಂತ ಕೇಳೋದು ನಿಲ್ಲಿಸ್ತಾರೋ ಅವತ್ತು ನಾನು ರಾಂಗ್ ವೇಲಿದ್ದೀನಿ ಅಂತ ಅನ್ಕೊತಾ ಇದ್ದೆ. ಸಿಕ್ಕಿದಾಗೆಲ್ಲ ಯಾವಾಗ ಸಿನಿಮಾ ರಿಲೀಸ್, ಇನ್ನೂ ಫ್ರಸ್ಟ್ರೇಟ್ ಆಗಿಬಿಟ್ಟು ಯಾವಾಗ ಸಿನಿಮಾ ರಿಲೀಸು ಅಂತೆಲ್ಲ ಕೇಳಿದ್ದಾರೆ.
ಸೊ ಅವರಿಂದನೇ ಇವತ್ತು ನಾನು ಬ್ರೋ, ಯಾಕೆಂದರೆ ಕನ್ಸಿಸ್ಟೆನ್ಸಿ ನಮಗೆಲ್ಲ ಬರೋದಕ್ಕೆ ಕಾರಣನೇ ಜನ. ಸೊ ಅವ್ರಿಗೆ ಎಲ್ಲೂ ಡಿಸಪಾಯಿಂಟ್ ಮಾಡಬಾರ್ದು ಅಂತ we have given my heart and soul, we have given 100%. ಮಾರ್ಟಿನ್ಗೆ ಆಗಲಿ, ಕೆಡಿಗೆ ಆಗಲಿ, I am sure ಅವರು ಡಿಸಪಾಯಿಂಟ್ ಮಾಡಲ್ಲ 100%.
2024ರಲ್ಲಿ ಯುದ್ಧ ಮತ್ತೆ ಶುರು ಮಾಡೋಣ ಅಂತ ಕರೆದಿದ್ದೀರ ಅಖಾಡಕ್ಕೆ. ಸೊ ಒಂದು ಡೈಲಾಗ್ ಹೇಳೋ ಮೂಲಕ VIPಗಳಿಗೆ.
ಅದೇ ಡೈಲಾಗು ಟೀಸರಲ್ಲಿ ಇದೆಯಲ್ಲ, ಫೀಲ್ಡ್ಗಿಳಿದ ಮೇಲೆ ಯುದ್ಧ ಮಾಡಲೇಬೇಕು, ಸತ್ತರೆ ವೀರಮರಣ, ಗೆದ್ದರೆ ಸಿಂಹಾಸನ, ಯುದ್ಧ ಶುರು ಮಾಡೋಣ.
Thank you, all the best. ಇದಿಷ್ಟು ನಟ ಧ್ರುವ ಸರ್ಜಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುಹಾಸ್ ಜೊತೆ ಧನು ಯಲ್ಗಚ್, Public TV, Bengaluru.